Shreevari kannada vykaranaಕ್ಕೆ ಸ್ವಾಗತ. ನಾವು ಮೂರನೇ ತರಗತಿಯ ಕಲಿ ಕನ್ನಡದ ಪಾತ್ ಆಫ್ ಮರ್ಸಿನ ನೋಡಿಕೊಂಡು ಓದ್ಕೊಂಡು ಬರೋಣ. ಆ ಹುಡುಗ ಜನಿಸಿದ್ದು ಬಂಗಾಳದ ಕಟಕ್ನಲ್ಲಿ. That boy was born in Cuttack. Janakinatha Bose ಹಾಗೂ ಪ್ರಭಾವತಿ ದೇವಿ ಅವರ ಒಂಬತ್ತನೆಯ ಪುತ್ರ ಅವನು. ಜಾನಕಿನಾಥ ಬೋಸ್ ಮತ್ತು ಪ್ರಭಾವತಿ ದೇವಿ ಅವರ ಒಂಬತ್ತನೆಯ ಪುತ್ರ ಆಗಿದ್ದ, ಒಂಬತ್ತನೆಯ ಮಗ, ಅಂದರೆ ಒಂಬತ್ತು. The ninth son of Janakinatha Bose and Prabhavati Devi. Okay. ಒಂದು ದಿನ ತಾಯಿ ಮಗನ ಕೊಠಡಿಗೆ ಬಂದಾಗ ಆಶ್ಚರ್ಯ ಕಾದಿತ್ತು. ಒಂದು ದಿವಸ ತಾಯಿ ಮಗನ ಕೊಠಡಿಗೆ ಬರ್ತಾರೆ, ಅವಾಗ ಅಲ್ಲಿ ಒಂದು ಸರ್ಪ್ರೈಸ್ ಇರುತ್ತೆ. There was one surprise when she came to the son's room. ಅವನ ಕಪಾಟಿನಿಂದ ಇರುವೆಗಳು ಸಾಲು ಸಾಲಾಗಿ ಹರಿದು ಬರುತ್ತಿದ್ದವು. ಅವನ ಒಂದು ಕಬರ್ಡ್ ಏನಿರುತ್ತೆ, ಕಪಾಟು, ಅದರಿಂದ ಇರುವೆಗಳು ಸಾಲು ಸಾಲಾಗಿ ಬರ್ತಾ ಇರುತ್ತೆ. ಓಕೆನಾ? Ants were coming from the shelves. ಕಪಾಟನ್ನು ತೆರೆದು ನೋಡಿದಾಗ ಪುಸ್ತಕಗಳ ನಡುವೆ ರೊಟ್ಟಿಗಳಿದ್ದವು. ಏನದು? ಪುಸ್ತಕಗಳ ನಡುವೆ ಏನಿತ್ತು? ರೊಟ್ಟಿಗಳು ಇತ್ತು. ರೊಟ್ಟಿಗಳ ಒಂದು ಚೂರುಗಳು ಇದ್ದವು. ಅವನ್ನು ಅಲ್ಲಿ ಮುಚ್ಚಿಡುವ ಅಗತ್ಯ ಏನಿತ್ತು? ಅವಳು ಹೇಳ್ತಾ ಇದ್ದಾಳೆ, ಅದನ್ನು ನೀನು ಯಾಕೆ, why you hide them in the shelves ಅಂತ ಕೇಳ್ತಾ ಇದ್ದಾಳೆ. ಆಗ ಮಗ ಬಂದ ಮೇಲೆ ಕೇಳಿದರಾಯಿತು. ಅವಳು ಹೇಳ್ತಾಳೆ, ಮಗ ಬಂದ ಮೇಲೆ ಕೇಳ್ತೀನಿ, ಯಾಕೆ ನೀನು ಅಲ್ಲಿ ಬಚ್ಚಿಟ್ಟಿದ್ದೆ ಅಂತ ಅಂದುಕೊಂಡಳು. ಶಾಲೆಯಿಂದ ಬಂದ ಮೇಲೆ ಮಗನನ್ನು ಕೇಳಿದಳು. When she was coming back, she asked him. ಏನು ಕೇಳ್ತಾಳೆ? ಮಗು, ನೀನು ರೊಟ್ಟಿಗಳನ್ನು ಕಪಾಟಿನಲ್ಲಿ ಏಕೆ ಮುಚ್ಚಿಟ್ಟಿದ್ದೆ? ಅಮ್ಮ ಕೇಳ್ತಾ ಇದ್ದಾಳೆ, ನೀನು ರೊಟ್ಟಿನ ಕಪಾಟಲ್ಲಿ ಯಾಕಿಟ್ಟಿದ್ಯಾ ಅಂತ ಕೇಳ್ತಾಳೆ. Child, why did you hide the rotis in the cupboard? ಆಗ ಮಗ ಅಳುತ್ತಾ, ಅಮ್ಮ, ಇನ್ನು ಈ ರೊಟ್ಟಿಗಳ ಅಗತ್ಯವಿಲ್ಲ. ಅಮ್ಮ, ಇನ್ನು ಈ ರೊಟ್ಟಿನ ಕಬರ್ಡಲ್ಲಿ ಇಡೋ ಅವಶ್ಯಕತೆ ಇಲ್ಲ. ಯಾಕೆ? ತೆಗೆದು ಎಸೆದು ಬಿಡು ಎಂದು ಹೇಳಿದನು. ಏನು ಹೇಳ್ತಾನೆ? ತಗೊಂಡು ಅದನ್ನು ಆಚೆ ಬಿಸಾಕು. Take them, throw them away. ಮಗ ಅಳುತ್ತಿರುವುದನ್ನು ಕಂಡು ತಾಯಿಯ ಮನಸ್ಸು ಕರಗಿತು. ಯಾವಾಗ ಮಗು ಅಳ್ತಾ ಇರುತ್ತೆ ಆವಾಗ ಅಮ್ಮ ಏನಾಗುತ್ತೆ, ತುಂಬ ಮನಸ್ಸು ಬೇಜಾರು ಮಾಡ್ಕೊತಾರೆ. ಏಕೆ ಮಗು, ಏಕೆ ಅಳುತ್ತಿರುವೆ? Why is the baby crying? ಯಾಕೆ ಅಳ್ತಾ ಇದೆಯಾ? Why are you crying ಎಂದು ಕೇಳಿದಳು. She asked. ಆಗ ಮಗ ಅಮ್ಮ ಪ್ರತಿದಿನ ನನ್ನ ಊಟದಿಂದ ರೊಟ್ಟಿ ತೆಗೆದಿಟ್ಟು ಒಬ್ಬ ಭಿಕ್ಷುಕಿಗೆ ಹಾಕುತ್ತಿದ್ದೆ. ನಾನು ರೊಟ್ಟಿಗಳ ತೆಗೆದಿಟ್ಟು, every day I used to take bread from the rotis from the meal and I am giving it to a beggar ಅಂತ ಹೇಳ್ತೇನೆ. ನಾನು ಭಿಕ್ಷುಕರಿಗೆ ಕೊಡ್ತಾ ಇದ್ದೆ. ಆದರೆ 2 ದಿನಗಳಿಂದ, ಫ್ರಮ್ 2 ಡೇಸ್, 2 ದಿನಗಳಿಂದ, 3 ದಿನಗಳಿಂದ ಆ ಜಾಗದಲ್ಲಿ ಅವಳು ಕಾಣಿಸಲಿಲ್ಲ ಅಂತ ಹೇಳ್ತಿದ್ದಾನೆ. ನಾನು 3 ದಿವಸದಿಂದ ಹುಡುಕ್ತಾ ಇದ್ದೀನಿ, ಆ ಬೆಗ್ಗರ್ ಭಿಕ್ಷುಕಿಯನ್ನು ಕಾಣಿಸ್ತಾ ಇಲ್ಲ ಅಂತ ಅಳ್ತಾ ಇದ್ದಾನೆ. ಓಕೆನಾ? He's crying. He was not seen that place to the beggar so many from so many days. ಇನ್ನೂ ಕಾಣಿಸುವ ಯಾವ ಲಕ್ಷಣಗಳು ಇಲ್ಲ ಎಂದು ಹೇಳುವಾಗ ಅವನ ಗಂಟಲು ಕಟ್ಟಿತು. ಅವನು ಹೇಳ್ತಾನೆ, ಇನ್ನು ನಾನು ಆ ಬೆಗ್ಗರ್ ಭಿಕ್ಷುಕಿನ ಕಾಣಲ್ಲ, ಭಿಕ್ಷುಕಿ ಕಾಣಿಸ್ತಾ ಇಲ್ಲ, ನನಗೆ ಏನೂ ತೋಚ್ತಾ ಇಲ್ಲ ಅಂತ ಏನು ಮಾಡ್ತಾನೆ ಅವನು, ತುಂಬ ಅಳ್ತಾನೆ. ಮಗನ ಮಾತನ್ನು ಕೇಳಿದ ತಾಯಿಯ ಹೃದಯ ತುಂಬಿ ಬಂತು. ಮಗನ ಮಾತು ಕೇಳಿ ಏನಾಗುತ್ತೆ, ಅಮ್ಮ ಹಾರ್ಟ್ ಏನಾಗುತ್ತೆ, ಫುಲ್ಲು ಫೀಲ್ ಆಗುತ್ತೆ. ಬಡವರ ಸಂಕಷ್ಟಕ್ಕೆ ಸ್ಪಂದಿಸುವ ನಿನ್ನಂತಹ ಕರುಣಾಮಯಿ ಮಗನನ್ನು ಪಡೆದ ನಾನೇ ಧನ್ಯ ಎಂದುಕೊಂಡಳು. ಏನಂತಂದರೆ, ನಿನ್ನಂಥ ಮಗ ಪಡೆದಿದ್ದಕ್ಕೆ ನಾನು ತುಂಬ ಲಕ್ಕಿ ಅಂತ ಹೇಳ್ತಾನೆ. ನನಗೆ ತುಂಬ ಖುಷಿ ಆಗ್ತಾಯಿದೆ. She felt happy that I have blessed you have kind of like you. ಕೀರ್ತಿವಂತನಾಗಿ ಬಾಳು ಎಂದು ಮನಸಾರೆ ಹರಸಿದಳು. ಏನಾಗ್ತಾಳೆ, ನೀನು ಕೀರ್ತಿವಂತನಾಗು, ಜೀವನದಲ್ಲಿ ಸಕ್ಸಸ್ಫುಲ್ ಪರ್ಸನ್ ಆಗುವಂತ ಅವನು ಆಶೀರ್ವಾದವನ್ನು ಮಾಡ್ತಾಳೆ. ಅದೇ ಬಾಲಕ ಮುಂದೆ ಭಾರತದ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಭಾಗವಹಿಸಿದನು. The same boy later participated in a Indian freedom movement. Okay. ಬ್ರಿಟಿಷರ ಕೈಯಲ್ಲಿ ಸಿಲುಕಿದ ಭಾರತ ಮಾತೆಯ ಪರಿಸ್ಥಿತಿಯನ್ನು ಕಂಡು ಅವರ ಹೃದಯ ಕರಗಿತು, ಮರುಗಿತು. ಏನಾಗುತ್ತೆ, ಅವನ್ನ ನಾವು ಎಲ್ಲರೂ ಬ್ರಿಟಿಷರ ಕೈ ಕೆಳಗೆ ಕೆಲಸ ಮಾಡೋದು, ಬ್ರಿಟಿಷರ ಹೇಳ್ದಂಗೆ ಕೇಳೋದನ್ನು ನೋಡಿಬಿಟ್ಟು, ಬ್ರಿಟಿಷರ ಒಂದು ದೌರ್ಜನ್ಯವನ್ನು ನೋಡಿಬಿಟ್ಟು ಅವನಿಗೆ ತುಂಬ ಮನಸ್ಸು ಕರಗುತ್ತೆ. ನಾನು ಏನಾದರೂ ಮಾಡಬೇಕು ನಮ್ಮ ಒಂದು ದೇಶಕ್ಕೆ ಅಂತ ಅವನು ಇದು ಮಾಡ್ಕೊತಾನೆ, ಸಂಕಲ್ಪ ಮಾಡ್ಕೊತಾನೆ. ಶತ್ರುವನ್ನು ಸದೆಬಡಿಯಲು ಕ್ರಾಂತಿಯ ಮಾರ್ಗವನ್ನು ಅನುಸರಿಸಿದನು. ಶತ್ರುವನ್ನು ಸದೆಬಡಿಯೋಕ್ಕೆ ಅಂದರೆ ಇವರನ್ನು ಓಡಿಸ್ಬೇಕು ಅಂತ ಒಂದು ಕ್ರಾಂತಿಯನ್ನು ಮಾಡ್ತಾನೆ. ಹೂವಿನಂತೆ ಮೃದುವಾದ ಅವನ ಮನಸ್ಸು ವಜ್ರದಂತೆ ಕಠಿಣವಾಗಬಲ್ಲದು ಎಂಬುದನ್ನು ಸಾಧಿಸಿ ತೋರಿಸಿದನು. ಅವನ ಹೃದಯ ಅಷ್ಟು ಸಾಫ್ಟಾಗಿತ್ತು. ಈ ಬ್ರಿಟಿಷರ ಮಾಡೋ ದೌರ್ಜನ್ಯದ ಅವನ ಮನಸ್ಸು ಏನಾಗೋಯ್ತು, ಕಲ್ಲಾಗೋಯ್ತು. ಕಲ್ಲಿಗಿಂತ ವಜ್ರ, ವಜ್ರ ಅಂದರೆ ವಜ್ರ ಎಷ್ಟು ಗಟ್ಟಿಗಿರುತ್ತೆ ಅಲ್ಲ, ಅದನ್ನು ಏನು ಮಾಡೋಕ್ಕೆ, ಅದನ್ನು ಕಟ್ ಮಾಡಬೇಕಂದ್ರೆ ಇದರಿಂದನೇ ಕಟ್ ಮಾಡಬೇಕು. ಅದು ಎಲೆಕ್ಟ್ರಿಕ್ದು ಬರುತ್ತಲ್ವ, ಅದು ಕಟ್ ಮಾಡ್ತಾರಲ್ವ ಕಟ್ಟರ್, ಅಲ್ಲಿಂದ ನಾವು ಕೈಯಲ್ಲೆಲ್ಲ ಕಟ್ ಮಾಡೋಕ್ಕಾಗಲ್ಲ. ಅವನ ಮನಸ್ಸು ಆ ಥರ ಆಗೋಯ್ತು. His ಓಕೆನಾ, which is soft as flowers, his heart is like that, ಓಕೆನಾ, can be hard as a diamond.
ಡೈಮಂಡ್ ಥರ ಆಯಿತು. ವಿದೇಶದಲ್ಲಿ ಭಾರತಕ್ಕಾಗಿ ಸೈನ್ಯಕ್ಕಾಗಿ, ಸ್ವಾತಂತ್ರ್ಯಕ್ಕಾಗಿ ಸೈನ್ಯ ಕಟ್ಟಿದರು. ಅವರೇ ನಮ್ಮ ಧೀರನಾಯಕ ಸುಭಾಷ್ ಚಂದ್ರ ಬೋಸ್. ಅವರು ವಿದೇಶದಲ್ಲಿ ಒಂದು ಸೈನ್ಯವನ್ನು ಕಟ್ಟಿದ್ರು. ಯಾಕಂದರೆ ಭಾರತಕ್ಕೆ ಸ್ವಾತಂತ್ರ್ಯಕ್ಕಾಗಿ ಹೋರಾಡೋದಕ್ಕಾಗಿ. ಅವರೇ ಯಾರು? ನಮ್ಮ ಧೀರನಾಯಕ ಸುಭಾಷ್ ಚಂದ್ರ ಬೋಸ್ ಅವರು. ಓಕೆ, ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.